ಫ್ರೆಂಡ್ಸ್, ಉತ್ತಮವಾದಂತಹ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಆರು ಸಾವಿರ ಕೆಜಿ ತಲುಪಿದ್ದಾನೆ ನಮ್ಮ Abhimanyu. ಸೊ ಇದಕ್ಕೂ ಮುಂಚೆ Arjuna ಆರು ಸಾವಿರ ಕೆಜಿ ಮೇಲೆ ತೂಕ ಇದ್ದ, ಆದರೆ ಇದೀಗ Abhimanyu ಕೂಡ ಆರು ಸಾವಿರ ಕೆಜಿ ಗಡಿ ದಾಟಿದ್ದಾನೆ. ನಿಜಕ್ಕೂ ಒಂದು ಸೂಪರ್ ಗುಡ್ ನ್ಯೂಸ್ ಅಲ್ವಾ? ಪ್ರತಿಯೊಬ್ಬರಿಗೂ ಕೂಡ ಒಂದು ರೀತಿಯಲ್ಲಿ ಮೊದಲ ಕಾರ್ಯಾಚರಣೆ ನೋಡಿ ತುಂಬಾನೇ ಉತ್ಸಾಹ ಜಾಸ್ತಿ ಆಗಿದೆ. ಎರಡನೇ ಒಂದು ಕಾರ್ಯಾಚರಣೆ ಹೇಗಿರುತ್ತೆ, ಯಾವ ಒಂದು ಕಾಡಾನೆನ ಹಿಡಿತಾರೆ, ಲೈವ್ ನೋಡಬೇಕು ಅಂತೆಲ್ಲ ಜಾಸ್ತಿ ಜನ ಇಷ್ಟಪಡ್ತಿರ್ತಾರೆ. ಅಲ್ಲಿ ತುಂಬಾನೇ ಪ್ರೋಟೋಕಾಲ್ಸ್ ಇರುತ್ತೆ, ಒಳಗಡೆ ಯಾರನ್ನೂ ಕೂಡ ಬಿಡೋದಿಲ್ಲ. ಎಲಿಫೆಂಟ್ ಕ್ಯಾಪ್ಚರ್ ಆಪರೇಷನ್ ಅಂದ್ರೆ ತುಂಬಾನೇ ಕಷ್ಟದ ಕೆಲಸ, ತುಂಬಾನೇ ದೂರ ಒಳಗಡೆ ಹೋಗ್ಬೇಕು. ಅದು ಎರಡು ಎರಡು ಅದು ಇನ್ನೂರು ಮುನ್ನೂರು ಎಕರೆ ಒಂದು ಕಾಫಿ ತೋಟದ ಒಳಗಡೆ ಅಡುಗೆ ಕೂತಿರುತ್ತೆ, ಕೆಲವೊಂದು ಕಡೆ ಕಾಡಿನಲ್ಲಿರುತ್ತೆ. ಸೊ ಆ ರೀತಿಯ ಒಂದು ಜಾಗ ಫಸ್ಟ್ ಎಕ್ಸ್ಪೀರಿಯನ್ಸ್ ಅನ್ನ ಮಾಡೋಕೆ ತುಂಬಾನೇ ಕಷ್ಟಕರವಾಗಿರುತ್ತೆ. ಅಂಥದ್ರಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ನವರು, ಅರಣ್ಯ ಅಧಿಕಾರಿಗಳು ಎಲ್ಲರೂ ಕೂಡ ಅಲ್ಲಿ ಕಂಪ್ಲೀಟ್ ಆಗಿ ಒಂದು ಸೆಕ್ಯೂರಿಟಿ ಇರುತ್ತೆ. ಆನೆಗಳನ್ನ ಲಾರಿಯಿಂದ ಗೇಟ್ ಹತ್ರ ಇಳಿಸ್ತಾರೆ. ನಂತರ ಒಂದು ಅಡ್ಡದಾರಿಯಲ್ಲಿ ಕಾಡಾನೆನ ಹುಡ್ಕೊಂಡು ಕಂಪ್ಲೀಟ್ ಆಗಿ ಸೆಂಟರ್ ಆಫ್ the ಒಂದು ಕಾಫಿ ತೋಟಗೆ ಹೋಗ್ತಾರೆ. ಅಲ್ಲಿ ನೆನ್ನೆ ಒಂದು ಕಾಡಾನೆನ ಅದೇ ರೀತಿ ಸೆರೆ ಹಿಡಿದಿದ್ದು ಮಾರ್ಟಿನ್ ಅಂತ, ಅದು ಬೇರೆ ಒಂದು ಭಾಗದಿಂದ ಬಂದು ಇಲ್ಲಿ ಬೀಡ್ಬಿಟ್ಟಿತ್ತಂತೆ. ಸೊ ತುಂಬಾನೇ ಅತ್ಯುತ್ತಮವಾದಂತಹ ಕಾಡಾನೆ, ಅದು ಕೂಡ ಬಲಶಾಲಿಯಾಗಿದೆ. ಅದು ಆ ಒಂದು ಕಾಡಾನೆನ ಮತ್ತಿಗೋಡ್ಗೆ ಟ್ರಾನ್ಸ್ಫರ್ ಮಾಡಿದ್ರು. ಅಲ್ಲಿ ಕ್ರಾಲ್ಗೆ ಹಾಕಿ ಅದನ್ನ ಟ್ರೈನಿಂಗ್ ಕೊಡ್ತಾರೆ. Abhimanyu ನೇ ಟ್ರೈನಿಂಗ್ ಕೊಡೋದು ಎಲ್ಲ ಕ್ಯಾಪ್ಚರ್ ಎಲ್ಲ ಮುಗಿಸ್ಕೊಂಡು ವಾಪಸ್ ಅಲ್ಲಿಗೆ ಹೋಗ್ತಾನೆ. ತನ್ನ ಒಂದು ಜಾಗಕ್ಕೆ Abhimanyu ಶಿಷ್ಯನ ಮಾಡ್ಕೊಳ್ಳಲು ಮಾರ್ಟಿನ್ ಅನ್ನ ಕರ್ಕೊಂಡು ಹೋಗಿದ್ದಾರೆ. ಸಾರಾ ಮಾರ್ಟಿನ್ ಅಂತ ಅದನ್ನ ಒಂದು ಆನೆ ಹೆಸರು. ಒಂದು ಇಪ್ಪತ್ತೈದು ವರ್ಷ ಅಂತ ಅಂದಾಜಿಸಲಾಗಿದೆ. ಕ್ಯಾಪ್ಟನ್ Abhimanyu ಕೂಡ ಈಗ ಆರು ಸಾವಿರ ಗಡಿ ದಾಟಿದ್ದಾನೆ. ನಿಜಕ್ಕೂ ಒಂದು ಗುಡ್ ನ್ಯೂಸ್. ಸದ್ಯಕ್ಕೆ ಈಗ ರೆಸ್ಟ್ ನಲ್ಲಿ ಇದ್ದಾನೆ. ಎರಡನೇ ಕ್ಯಾಪ್ಚರ್ ಆಪರೇಷನ್ ಆದಷ್ಟು ಬೇಗ ಕೂಡ ಅನೌನ್ಸ್ ಆಗುತ್ತೆ. ಯಾವ ಒಂದು ಕಾಡಾನೆನ ಹಿಡಿತಾರೆ ಅಂತ ಅವತ್ತಿನ ದಿವಸವೇ ಗೊತ್ತಾಗೋದು. ಅಷ್ಟು ಸೀಕ್ರೆಟ್ ಆಗಿ ಇಟ್ಟಿರ್ತಾರೆ. ಜೊತೆಗೆ ಟ್ರ್ಯಾಕಿಂಗ್ ಲೊಕೇಶನ್ ಎಲ್ಲವೂ ಕೂಡ ನಡೀತಾ ಇರುತ್ತೆ. ಯಾವ ಒಂದು ಆನೆನ ಹಿಡಿಬೇಕು ಅಂತ ಅವ್ರಿಗೆ ಮುಂಚೆನೆ ಗೊತ್ತಿರುತ್ತೆ. ಅದಕ್ಕೆ ಕಾವಾಡಿಗಳನ್ನು ಕೂಡ ಬಿಟ್ಟಿರ್ತಾರೆ, ಟ್ರ್ಯಾಕರ್ಸ್ ಅನ್ನು ಕೂಡ ಬಿಟ್ಟಿರ್ತಾರೆ, ಪ್ರಯತ್ನ ಪಡ್ತಾರೆ. ಇಂಟೀರಿಯರ್ ಇರುತ್ತೆ, ತುಂಬಾನೇ ದಟ್ಟವಾದಂತ ಕಾಫಿ ತೋಟ ಆಗಿರ್ಬೋದು, ಕಾಡಾಗಿರ್ಬೋದು. ಸೊ ಈ ರೀತಿಯಲ್ಲಿ ಅವತ್ಕೊಂಡು ಕೂತಿರುತ್ತೆ. ಸೊ ಅಂತ ಒಂದು ಕಾಡಾನೆನ ಟಾರ್ಗೆಟ್ ಮಾಡಿ.